ಪ್ರಾಚೀನ ಭಾರತದಲ್ಲಿ ಒಂದು ಅದ್ಭುತ ಸಾಮ್ರಾಜ್ಯ ಇತ್ತು. ಅದರ ರಾಜನು ವಿರಾಟ್ ಮಹಾರಾಜ. ಧರ್ಮನಿಷ್ಠ, ಪ್ರಜಾಪ್ರೇಮಿ, ಧೈರ್ಯಶಾಲಿ. ಅವರ ಅರಮನೆ ಚಿನ್ನದ ಗೋಪುರಗಳಿಂದ ಕಂಗೊಳಿಸುತ್ತಿತ್ತು. ಜನತೆ ಸಂತೋಷದಿಂದ ಬದುಕುತ್ತಿದ್ದರು. ಪ್ರತಿದಿನ ರಾಜ ವಿರಾಟ್ ತಮ್ಮ ಜನರ ಅಹವಾಲುಗಳನ್ನು ಕೇಳುತ್ತಿದ್ದರು. ಯಾವ ಬಡವನ ಸಮಸ್ಯೆಯಾದರೂ ತಕ್ಷಣ ಪರಿಹರಿಸುತ್ತಿದ್ದರು. ಜನರು ಅವರನ್ನು ನಿಜವಾದ ತಂದೆಯಂತೆ ಪ್ರೀತಿಸುತ್ತಿದ್ದರು. ಒಂದು ದಿನ ಅರಣ್ಯದಿಂದ ಒಬ್ಬ ವೃದ್ಧ ಯೋಗಿ ಬಂದರು. ಅವರ ಕೈಯಲ್ಲಿ ಪ್ರಕಾಶಿಸುತ್ತಿದ್ದ ಮಣಿ. ಯೋಗಿ ಹೇಳಿದರು, ಮಹಾರಾಜ, ಈ ಮಣಿ ಸಾಮಾನ್ಯವಲ್ಲ, ಇದು ಜ್ಞಾನದ ಮಣಿ. ಇದನ್ನು ಸ್ವಾರ್ಥಕ್ಕಾಗಿ ಬಳಸಿದರೆ ನಾಶವಾಗುತ್ತದೆ, ಆದರೆ ಜನರ ಒಳ್ಳೆಯಕ್ಕೆ ಬಳಸಿದರೆ ರಾಜ್ಯ ಚಿರಕಾಲ ಸುಖಿಯಾಗಿ ಬಾಳುತ್ತದೆ ಎಂದು ಆಶೀರ್ವದಿಸಿ ಹೋದರು. ಆದರೆ ಅರಮನೆಯ ಕೆಲ ಮಂತ್ರಿಗಳಿಗೆ ಲೋಭ ಕಾಡಿತು. ಅವರು ಮನಸ್ಸಿನಲ್ಲಿ ಯೋಚಿಸಿದರು, ಈ ಮಣಿಯನ್ನು ನಾವು ಪಡೆದುಕೊಂಡರೆ ಸಕಲ ಐಶ್ವರ್ಯ ನಮ್ಮದಾಗುತ್ತದೆ. ಅವರು ರಾತ್ರಿ ಹೊತ್ತು ಕತ್ತಲಿನಲ್ಲಿ ಕುತಂತ್ರ ರೂಪಿಸಿದರು. ಮುಂದಿನ ಬೆಳಗ್ಗೆ ಅರಮನೆ ಗದ್ದಲದಿಂದ ತುಂಬಿತು. ಜ್ಞಾನದ ಮಣಿ ಕಾಣೆಯಾಗಿತ್ತು. ರಾಜನು ದುಃಖದಿಂದ ಹೇಳಿದನು, ಇದು ಸಾಮಾನ್ಯ ಕಳ್ಳತನವಲ್ಲ, ಇದರಲ್ಲಿ ದ್ರೋಹದ ವಾಸನೆ ಇದೆ. ರಾಜ ವಿರಾಟ್ ಬುದ್ಧಿವಂತಿಕೆಯಿಂದ ತನಿಖೆ ನಡೆಸಿದರು. ಕೊನೆಗೆ ಲೋಭಿ ಮಂತ್ರಿಗಳ ಕುತಂತ್ರ ಬಯಲಾಯಿತು. ರಾಜನು ಕೋಪದಿಂದ ಘೋಷಿಸಿದರು, ನ್ಯಾಯಕ್ಕಾಗಿ ಬದುಕುವವನೇ ನಿಜವಾದ ಸೇವಕ. ದ್ರೋಹಿಗಳಿಗೆ ಈ ಸಾಮ್ರಾಜ್ಯದಲ್ಲಿ ಸ್ಥಳವಿಲ್ಲ. ಗಾರ್ಡ್ಗಳು ಮಂತ್ರಿಗಳನ್ನು ಬಂಧಿಸಿದರು. ಯೋಗಿ ಹಿಂತಿರುಗಿ ಬಂದು ಹೇಳಿದರು, ಮಹಾರಾಜ, ನೀವು ಮಣಿಯನ್ನು ಕಾಪಾಡಿದಿರಿ. ಆದರೆ ಜ್ಞಾನದ ಮಣಿಯ ನಿಜವಾದ ಶಕ್ತಿ ಪ್ರಜೆಯ ಹೃದಯದಲ್ಲಿ ಇದೆ. ನಿಮ್ಮ ಧರ್ಮ, ನಿಮ್ಮ ಪ್ರೀತಿ, ಅದೇ ಶಾಶ್ವತ ಮಣಿ. ರಾಜ ವಿರಾಟ್ ತಮ್ಮ ಜನರೊಂದಿಗೆ ಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡರು. ಎಲ್ಲೆಡೆ ಹೂವುಗಳು, ನೃತ್ಯ, ಸಂಗೀತ. ಪ್ರಜೆಗಳು ಘೋಷಿಸಿದರು, ಧರ್ಮವೇ ಜಯಿಸುತ್ತದೆ. ನಮ್ಮ ರಾಜ ವಿರಾಟ್ ಚಿರಂಜೀವಿಯಾಗಲಿ. ಈ ರೀತಿ ವಿರಾಟ್ ಮಹಾರಾಜನು ಲೋಭವನ್ನು ಜಯಿಸಿ ಸತ್ಯ ಮತ್ತು ಧರ್ಮದ ಮೂಲಕ ತನ್ನ ರಾಜ್ಯವನ್ನು ಶಾಶ್ವತವಾಗಿ ಕಾಪಾಡಿದನು. ಮಕ್ಕಳೇ, ಇದರಿಂದ ನಮಗೆ ಪಾಠವೇನು ಗೊತ್ತೇ? ಜ್ಞಾನ ಮತ್ತು ಧರ್ಮವೇ ನಿಜವಾದ ಸಂಪತ್ತು.